ನಮಸ್ಕಾರ, ಇದು ಪ್ರೈಮ್ ನ್ಯೂಸ್, ಇವತ್ತಿನ ಮಹತ್ವದ ಸುದ್ದಿ. ನಾನು Shashidhar Bhat. ಮಲ್ಲಿಕಾರ್ಜುನ್ ಖರ್ಗೆ ಅವರು ಭಾರತೀಯ ಕಾಂಗ್ರೆಸ್ ಪಕ್ಷದ ಅಧ್ಯಕ್ಷರಾಗಿ ಆಯ್ಕೆಯಾಗುವುದು ಬಹುಮಟ್ಟಿಗೆ ಖಚಿತ. ಇವತ್ತು ಚುನಾವಣೆ ನಡೀತು. ಅವರ ವಿರುದ್ಧ ಶಶಿ ತರೂರ್ ಅವರು ನಿಂತಿದ್ದರು. ಆದರೆ ಈಗಿರುವ ಮಾಹಿತಿಯ ಪ್ರಕಾರ ಖರ್ಗೆ ಆಯ್ಕೆ ನಿಶ್ಚಿತ. ಖರ್ಗೆ ಆಯ್ಕೆಯಾಗಲಿ, ಅವರ ಸುದೀರ್ಘ ರಾಜಕೀಯ ಬದುಕಿನಲ್ಲಿ ನೆಹರು ಕುಟುಂಬದ ನಿಷ್ಠೆ ಅವರನ್ನು ಈ ಸ್ಥಾನಕ್ಕೆ ತಂದಿದೆ. ಸುಮಾರು 2 ದಶಕಗಳ ನಂತರ ನೆಹರು ಕುಟುಂಬದ ಹೊರಗಿನವರು ಕಾಂಗ್ರೆಸ್ ಅಧ್ಯಕ್ಷ ಸ್ಥಾನವನ್ನು ವಹಿಸಿಕೊತಿದ್ದಾರೆ. ಇದು ಬೀರುವ ರಾಜಕೀಯ ಪರಿಣಾಮಗಳೇನು? ಖರ್ಗೆ ಈ ಸವಾಲುಗಳನ್ನು ಹೇಗೆ ಎದುರಿಸ್ತಾರೆ? ಅದು ಅವರಿಗೆ ಸಾಧ್ಯವಾ? ಅವರು ಇಡೀ ಕಾಂಗ್ರೆಸ್ ಪಕ್ಷವನ್ನು ಪುನಶ್ಚೇತನಗೊಳಿಸುವುದಕ್ಕೆ ಸಾಧ್ಯ ಆಗುತ್ತಾ? ಅಥವಾ ಅವರು ನೆಹರು ಕುಟುಂಬದ ಅಡಿಯಾಳಾಗಿ ತಮ್ಮ ರಾಜಕೀಯ ಬದುಕನ್ನು ಪೂರೈಸ್ತಾರೆ? ಹೀಗೆ ಹಲವು ಪ್ರಶ್ನೆಗಳು ಈ ಸಂದರ್ಭದಲ್ಲಿ ನಮ್ಮ ಮುಂದಿವೆ. ಮೊದಲು ಖರ್ಗೆ ಅವರಿಗೆ ಈ ಸ್ಥಾನ ಸಿಕ್ಕಿದ್ದಕ್ಕಾಗಿ ಅವರಿಗೆ ಅಭಿನಂದನೆಗಳನ್ನು ಸಲ್ಲಿಸಬೇಕು, ನಿಜ. ಆದರೆ ನೆಹರು ಕುಟುಂಬದ ನಿಯಂತ್ರಣದಿಂದ ಅವರು ಹೊರಗೆ ಬರುತ್ತಾರೆ ಅನ್ನೋದು, ಬಂದರೆ ಏನಾಗುತ್ತೆ, ಬರದಿದ್ರೆ ಏನಾಗುತ್ತೆ? ಇತಿಹಾಸ ನಮ್ಮ ಮುಂದೆ ಇದೆ. ಸೀತಾರಾಮ್ ಕೇಸರಿ ಅವರಿಗೆ ಏನಾಯಿತು, PV Narasimha Rao ಅವರಿಗೆ ಏನಾಯಿತು, ಅದೆಲ್ಲ ಕೂಡ ಇತಿಹಾಸದಲ್ಲಿ ದಾಖಲೆಯಾಗಿದೆ. ಆದ್ದರಿಂದ ಖರ್ಗೆಯವರ ಹಾದಿ ಏನಿದೆ ಅದು ಕಠಿಣವಾಗಿದೆ, ಅನುಮಾನ ಇಲ್ಲ. ಅವರು ಎಂಥ ಒಂದು ಸ್ಥಿತಿಯಲ್ಲಿ ಇದ್ದಾರೆ ಅಂತಂದರೆ, ಈಗ ಕಾಂಗ್ರೆಸ್ ಪಕ್ಷಕ್ಕೆ ನೆಹರು ಕುಟುಂಬ ಅನಿವಾರ್ಯ ಆಗಿದೆ, ಅನುಮಾನ ಬೇಕಾಗಿಲ್ಲ. ರಾಹುಲ್ ಗಾಂಧಿ ತಮ್ಮದೇ ಆದ ರೀತಿಯಲ್ಲಿ ಭಾರತ ಜೋಡೋ ಯಾತ್ರೆಯ ಮೂಲಕ ಜನರ ಜೊತೆ ಒಂದಾಗುವ ಒಂದು ಪ್ರಕ್ರಿಯೆಯನ್ನು ಪ್ರಾರಂಭಿಸಿದ್ದಾರೆ. ಆ ಮೂಲಕ ಅವರ ಸ್ಥಾನ ಇನ್ನಷ್ಟು ಗಟ್ಟಿಯಾಗ್ತಾ ಇದೆ. ಹಾಗಿದ್ರೆ ಆರ್ಗನೈಸೇಷನ್ ನಿಯಂತ್ರಣ ಏನಿದೆ ಅದು ಖರ್ಗೆ ಕೈಗೆ ಸಂಪೂರ್ಣವಾಗಿ ಬರುತ್ತೆ ಅಂತ ಈ ಸಂದರ್ಭದಲ್ಲಿ ಹೇಳೋದು ಕಷ್ಟ.
ಅವರು ಈಗಾಗಲೇ ಹೇಳಿದ್ದಾರೆ, ಏನು ನೆಹರು ಕುಟುಂಬದ ತ್ಯಾಗ ಬಲಿದಾನದ ಬಗ್ಗೆ ಮಾತನಾಡಿದ್ದಾರೆ, ಅವರ ಮಾರ್ಗದರ್ಶನದಲ್ಲಿ ಕೆಲಸ ಮಾಡ್ತೀರಿ ಅಂತ ಹೇಳಿದ್ದಾರೆ. ಆ ಮಾರ್ಗದರ್ಶನದ ರೂಪ ಯಾವುದು? ಮಾರ್ಗದರ್ಶನ ಅನ್ನುವುದು ಡಿಕ್ಟೇಷನ್ನ. ಇವರು ನಾಮಕಾವಸ್ಥೆ ಅಧ್ಯಕ್ಷರಾಗಿ ರಾಹುಲ್ ಗಾಂಧಿ, ಸೋನಿಯಾ ಗಾಂಧಿ, ಪ್ರಿಯಾಂಕಾ ಗಾಂಧಿ ಏನು ಹೇಳಿದ್ದಾರೋ ಅದನ್ನು ಇಂಪ್ಲಿಮೆಂಟ್ ಮಾಡ್ತಾ ತಮ್ಮ ರಾಜಕೀಯ ಬದುಕನ್ನು ಮುಗಿಸ್ತಾರೆ. ಒಂದೊಮ್ಮೆ ಅವರು ನೆಹರು ಕುಟುಂಬದ ನಿಯಂತ್ರಣದಲ್ಲಿದ್ದೇ ಅಧ್ಯಕ್ಷ ಸ್ಥಾನವನ್ನು ನಿರ್ವಹಿಸಿದರೆ ಕಾಂಗ್ರೆಸ್ ಒಳಗಡೆ ಗಣನೀಯವಾದ ಬದಲಾವಣೆಯನ್ನು ತರೋದು ಅವರಿಗೆ ಸಾಧ್ಯ ಇಲ್ಲ. ಒಂದು. ಎರಡನೇ, ಕಾಂಗ್ರೆಸ್ ಪಕ್ಷ ನೆಹರು ಕುಟುಂಬವನ್ನು ಬಿಟ್ಟು ರಾಜಕಾರಣ ಮಾಡುವ ಸ್ಥಿತಿಯಲ್ಲೂ ಇಲ್ಲ. ಖರ್ಗೆ ಅವರಿಗೆ ಆ ಶಕ್ತಿ ಕೂಡ ಇಲ್ಲ. ಯಾಕಂದರೆ ಅವರು ಈಗಾಗಲೇ 80 ವರ್ಷ ವಯಸ್ಸು. ಸೊ ವಯಸ್ಸಿನ ಲಿಮಿಟೇಷನ್ಸ್ ಇದೆ, ಅದರ ಜೊತೆಗೆ ಓಡಾಡುವ ಶಕ್ತಿ ಇದೆಯಲ್ಲ, ಅದು ಸೀಮಿತವಾಗಿರುತ್ತೆ ವಯಸ್ಸಿನ ಕಾರಣಕ್ಕಾಗಿ. ಅದರ ಜೊತೆಗೆ ಅವರು ಕಾಂಗ್ರೆಸ್ ಒಳಗಡೆ ಇರುವ ಭಿನ್ನಮತವನ್ನು ಬಗೆಹರಿಸಿ ಒಗ್ಗೂಡಿಸುವುದಿದೆಯಲ್ಲ, ಅದು ಸುಲಭ ಸಾಧ್ಯ ಅಲ್ಲ. ಇದೆಲ್ಲ ಅವರ ಮುಂದಿರುವ ಬಹುಮುಖ್ಯವಾದ ಸವಾಲುಗಳು ಅಂತ ನನಗೆ ಅನಿಸುತ್ತೆ. ಈಗ ನೋಡಿದರೆ ತಕ್ಷಣ ಏನೋ ಮಹಾನ್ ಬದಲಾವಣೆ ಆಗುತ್ತೆ ಅಂತ ನಿರೀಕ್ಷೆ ಮಾಡೋದು ಕಷ್ಟ. ಕಾಂಗ್ರೆಸ್ ಈಗಿದ್ದಂತೆ ನಡೆದುಕೊಂಡು ಹೋಗುತ್ತೆ. ರಾಹುಲ್ ಗಾಂಧಿಯವರ ಭಾರತ್ ಜೋಡೋ ಯಾತ್ರೆ ಮೊದಲಾದ ದೃಷ್ಟಿಯಿಂದ ಕಾಂಗ್ರೆಸ್ಸಿಗೆ ಒಂದಿಷ್ಟು ಸ್ಟ್ರೆಂತ್ ಬರುತ್ತೆ, ಅನುಮಾನ ಬೇಕಾಗಿಲ್ಲ. ಅದರಂತೆ ಮೋದಿ ಸರ್ಕಾರದ ಆ್ಯಂಟಿ ಇನ್ಕಂಬನ್ಸಿ ಏನಿದೆ ಅದು ಸ್ಲೋಲಿ ಜಾಸ್ತಿ ಆಗ್ತಾ ಇದೆ. ಆದರೆ ಸಂಪೂರ್ಣವಾಗಿ ಮೋದಿಯವರನ್ನು ಮಣಿಸುವ ಶಕ್ತಿ ಕಾಂಗ್ರೆಸ್ ಪಕ್ಷಕ್ಕೆ ಇನ್ನೂ ಬಂದಿಲ್ಲ. 2024 ಇನ್ನೂ ಇದೆ, 2 ವರ್ಷ ಇದೆ. ಆವತ್ತಿಗೆ ಸಾಕಷ್ಟು ರಾಜಕೀಯ ಬದಲಾವಣೆ ಆಗ್ಬೋದು. ಆ ರಾಜಕೀಯ ಬದಲಾವಣೆ ಕೂಡ ಹೊಸ ಹೊಸ ಚಾಲೆಂಜಸನ್ನು ಖರ್ಗೆ ಅವರ ಮುಂದೆ ತಂದು ನಿಲ್ಲಿಸುತ್ತೆ. ಅದಕ್ಕೆ ನಾನು ಹೇಳಿದ್ದು ಕಾಂಗ್ರೆಸ್ ಖರ್ಗೆ ಅವರಿಗೆ ಇದು ಸುಲಭ ಆಗಿಲ್ಲ. ಅವರಂಥ ಎಗ್ರೆಸಿವ್ ನಾಯಕ ಅಲ್ಲ ಖರ್ಗೆ, ಒಂದು ರೀತಿಯಾಗಿ ಎಗ್ರೆಸಿವ್ ಆಗಿ ಮುಂದುವರಿಯುವವರಲ್ಲ. ಅವರಲ್ಲಿ ಒಂದು ಸ್ಮೂತ್ನೆಸ್ ಇದೆ ಮತ್ತು ನೆಹರು ಕುಟುಂಬ ಏನು ಹೇಳುತ್ತೋ ಅದರಂತೆ ನಡೆದುಕೊಳ್ಳುವರು. ಅವರು ಸ್ವಲ್ಪ ಅಗ್ರೆಸಿವ್ ಆಗಿದ್ದರೆ ಕರ್ನಾಟಕದಲ್ಲಿ ಯಾವತ್ತೋ ಚೀಫ್ ಮಿನಿಸ್ಟರ್ ಆಗ್ಬಿಡ್ತಿದ್ರು ಅಂತ ನನಗೆ ಹಲವು ಸಂದರ್ಭದಲ್ಲಿ ಅನಿಸೋದಿದೆ. ಅವರು ಪಕ್ಷದ ವರಿಷ್ಠರು ಏನು ಹೇಳ್ತಾರೋ ಅದನ್ನು ಕೇಳಿಕೊಂಡು ಬಂದಂಥವರು, ಅವರು ಹೇಳಿದ್ದನ್ನು ಪಾಲನೆ ಮಾಡಿದವರು, ಅವರು ಕೊಟ್ಟ ಅಧಿಕಾರವನ್ನು ಅನುಭವಿಸಿದವರು. ಆದ್ದರಿಂದ ಈ ನಿಷ್ಠೆನೇ ಅವ್ರಿಗೆ ಅಧಿಕಾರ ತಂದುಕೊಟ್ಟಿದೆ ಅನ್ನೋದು ಕೂಡ ಐರನಿ ಇದು.
ಈಗ ಆ ನಿಷ್ಠೆಯನ್ನು ಬಿಟ್ಟು ಅವರು ಇನ್ನೊಂದೆಡೆ ಹೋಗುವ ಸಾಧ್ಯತೆ ಕಡಿಮೆ. ಆದರೆ ರಾಜಕೀಯ ಪಾಲಿಟಿಕ್ಸ್ನಲ್ಲಿ ಹೀಗೆ ಅಂತ ಹೇಳೋಕ್ಕಾಗಲ್ಲ. Politics is not a mathematics. ಪಾಲಿಟಿಕ್ಸಲ್ಲಿ 2 + 2 4 ಆಗಲ್ಲ, 5 ಆಗ್ಬೋದು, 6 ಆಗ್ಬೋದು. ಆ ಕಾರಣಕ್ಕೆ ಖರ್ಗೆಯವರು ಯಾವ ಸ್ಥಿತಿಲಿದ್ದಾರೆ ಅಂದರೆ, ಅವರು ನಾನು ನೆಹರು ಕುಟುಂಬದ ನಿಯಂತ್ರಣದಿಂದ ಹೊರಗೆ ಬರ್ತೀನಿ ಅಂದರು ಬರೋಕ್ಕಾಗಲ್ಲ. ಆದರೆ ಆರ್ಗನೈಸೇಷನ್ದೆಲ್ಲ ಕೊಟ್ಟಿರೋದ್ರೆ ಕೆಲವು ಆರ್ಗನೈಸೇಷನ್ ಇಶ್ಯೂಸ್ಗಳಲ್ಲಿ ಅದು ಪರಿಣಾಮ ಬೀರುತ್ತೆ. ಎಲ್ಲಕ್ಕಿಂತ ಬಹಳ ಮುಖ್ಯವಾಗಿ ಕರ್ನಾಟಕದ ರಾಜಕಾರಣದ ಮೇಲೆ, ಕಾಂಗ್ರೆಸ್ ರಾಜಕೀಯದ ಮೇಲೆ ಇದು ಯಾವ ಪರಿಣಾಮ ಬೀರಬಹುದು ಅಂತ. ಯಾಕೆಂದರೆ ಕರ್ನಾಟಕ ಕಾಂಗ್ರೆಸ್ ಪಕ್ಷದ ಒಳಗಡೆ ಈಗ ಮುಖ್ಯಮಂತ್ರಿ ಸ್ಥಾನಕ್ಕೆ ಪೈಪೋಟಿ ಇದೆ. ಯಾಕೆಂದರೆ ಕಾಂಗ್ರೆಸ್ ರಾಜ್ಯದಲ್ಲಿ ಅಧಿಕಾರಕ್ಕೆ ಬರುವ ಚಾನ್ಸಸ್ ಜಾಸ್ತಿ ಇದೆ ಅಂತ ಹೇಳಲಾಗ್ತಾ ಇದೆ. DK Shivakumar Congress ಪಕ್ಷಕ್ಕೆ ತಮ್ಮ ಸಂಘಟನೆಯ ಮೂಲಕ ಹೊಸ ಶಕ್ತಿಯನ್ನು ಕೊಡ್ತಿದ್ದಾರೆ ಅನ್ನೋದು ಅಲ್ಲಗಳೆಯೋಕ್ಕಾಗಲ್ಲ. ಅದು ಅವರ ಪಾದಯಾತ್ರೆಯ ಮೂಲಕ, ಇನ್ನೊಂದು ಮೂಲಕ ಸಂಘಟನೆ, ಭಾರತ ಜೋಡೋ ಯಾತ್ರೆಯನ್ನು ಚೆನ್ನಾಗಿ ಸಂಘಟನೆ ಮಾಡಿದ ಮೂಲಕ ಕಾರ್ಯಕರ್ತರಲ್ಲಿ ಅವರು ಶಕ್ತಿಯನ್ನು ತುಂಬೋಕ್ಕೆ ಪ್ರಯತ್ನ ಮಾಡಿದ್ದಾರೆ. ಆದರೆ ಮಾಸ್ ಫಾಲೋಯಿಂಗ್ ಏನಿದೆ, ಆ ಮಾಸ್ ಫಾಲೋಯಿಂಗು ಸನ್ಮಾನ್ಯ ಸಿದ್ದರಾಮಯ್ಯನವರಿಗಿದೆ. ಸಿದ್ದರಾಮಯ್ಯನಿಗಿರುವ ಮಾಸ್ ಫಾಲೋವಿಂಗ್ ಇನ್ನೂ DK Shivakumar ಅವರಿಗಿಲ್ಲ. ಸೊ ಈ ಸ್ಥಿತಿಯಲ್ಲಿ ಪಕ್ಷದ ಅಧ್ಯಕ್ಷರಾಗಿ ಖರ್ಗೆ ಯಾವ ಪಾತ್ರವನ್ನು ನಿರ್ವಹಣೆ ಮಾಡ್ತಾರೆ? ಕರ್ನಾಟಕ ರಾಜಕಾರಣ, ಕರ್ನಾಟಕದ ಕಾಂಗ್ರೆಸ್ ರಾಜಕಾರಣವನ್ನು ಅವ್ರು ಹ್ಯಾಂಗ್ ಹ್ಯಾಂಡಲ್ ಮಾಡ್ತಾರೆ, ಅಥವಾ ಸಂಪೂರ್ಣವಾಗಿ ರಾಹುಲ್ ಗಾಂಧಿ ಮತ್ತು ಸೋನಿಯಾ ಗಾಂಧಿ ಅವರಿಗೆ ವಹಿಸ್ಬಿಟ್ಟು ಸುಮ್ಮನೆ ಇರ್ತಾರ? ಅದನ್ನು ಹೇಳೋದು ಕಷ್ಟ. ಮೊದಲನೇದಾಗಿ ಮಲ್ಲಿಕಾರ್ಜುನ್ ಖರ್ಗೆಯವರು ಕಾಂಗ್ರೆಸ್ ಪಕ್ಷದ ನಿಷ್ಠರು ಅನ್ನುವ ಮಾತನ್ನು ಹೇಳಿದೆ, ನೆಹರು ಕುಟುಂಬದ ನಿಷ್ಠರು ಅನ್ನುವ ಮಾತನ್ನು ಹೇಳಿದೆ. 2006ರಲ್ಲಿ ಸಿದ್ದರಾಮಯ್ಯನವರು ಕಾಂಗ್ರೆಸ್ ಪಕ್ಷಕ್ಕೆ ಸೇರಿದ ಮೇಲೆ ರಾಜ್ಯ ರಾಜಕಾರಣದಲ್ಲಿ ಅವರ ಮಹತ್ವ, ಖರ್ಗೆ ಅವರ ಮಹತ್ವ ಕಡಿಮೆ ಆದದ್ದು ನಿಜ. ಪ್ರತಿಪಕ್ಷದ ನಾಯಕನಾಗಿ, ಕಾಂಗ್ರೆಸ್ ಅಧ್ಯಕ್ಷರಾಗಿ ಅತ್ಯುತ್ತಮ ಕೆಲಸವನ್ನು ಅವರು ಮಾಡಿದರು. ಆದರೆ ಅವರಿಗೆ ಮುಖ್ಯಮಂತ್ರಿ ಆಗುವ ಅವಕಾಶ ಬಂದೇ ಇಲ್ಲ because of Siddaramaiah. ಅದರ ಜೊತೆಗೆ ಸಿದ್ದರಾಮಯ್ಯನವರು ಎಷ್ಟರ ಮಟ್ಟಿಗೆ ಖರ್ಗೆಯವರನ್ನು ಇದುವರೆಗೆ ಕಾನ್ಫಿಡೆನ್ಸಿಗೆ ತಗೊಂಡಿದ್ರು ಮತ್ತು ಖರ್ಗೆ ಮತ್ತು ಸಿದ್ದರಾಮಯ್ಯನವರ ರಿಲೇಷನ್ ಹೇಗಿದೆ, ಆ ಸಂಬಂಧ ಹೇಗಿದೆ ಅನ್ನೋದು ಒಂಥರ ವರ್ಕಿಂಗ್ ಅರೇಂಜ್ಮೆಂಟ್ ಇದೆ, ಎಸ್. ಆದರೆ ಅವರ ನಡುವೆ ಆತ್ಮೀಯವಾದ ಸಂಬಂಧ ಇದ್ದಂತೆ ಕಾಣ್ತಾ ಇಲ್ಲ ಮೇಲ್ನೋಟಕ್ಕೆ. ಖರ್ಗೆ ಮತ್ತು ಸಿದ್ದರಾಮಯ್ಯನವರ ನಡುವೆ ಏನೋ ಒಳಗಡೆ ಒಂಥರ ಬೇರೆ ಬೇರೆ ರೀತಿಯ ಭಾವನೆಗಳು, ಬೇರೆ ಬೇರೆ ರೀತಿಯ ಆಲೋಚನೆಗಳು, ಅದರ ಸಂಘರ್ಷಗಳು ನಡೀತಾ ಇದ್ದಂಗೆ ಕಾಣುತ್ತೆ ಕಾಂಗ್ರೆಸ್ ಒಳಗಡೆ. ಆದ್ದರಿಂದ ಕಣ್ಣು ಮುಚ್ಚಿ ಅವರು ಸಿದ್ದರಾಮಯ್ಯನವರಿಗೆ ಬೆಂಬಲ ನೀಡಲಾರರು.
ಹಲವು ಬೆಳವಣಿಗೆಗಳ ನಡುವೆ ಸಿದ್ದರಾಮಯ್ಯ ತಮ್ಮದೇ ಆದ ತೀರ್ಮಾನವನ್ನು ತಾವು ತೆಗೆದುಕೊಂಡರು. ಮುಖ್ಯಮಂತ್ರಿ ಇಳಿದ ಮೇಲೂ ಕೂಡ, ಮುಖ್ಯಮಂತ್ರಿ ಆಗಿದ್ದಾಗಲೂ ಕೂಡ. ಸೊ ಈ ಕಾರಣಕ್ಕಾಗಿ ಎಲ್ಲ ಒಂದು ಕಡೆ ಖರ್ಗೆ ಅವರಿಗೆ ಬೇಸರ ಇರ್ಬೋದು. ಸೊ ಹಾಗಿದ್ದರೆ ಇಂಥ ಸನ್ನಿವೇಶದಲ್ಲಿ ಅವರು DK Shivakumar ಅವರ ಪರವಾಗಿ ನಿಲ್ತಾರೆ. DK ಮತ್ತು ಖರ್ಗೆ ಅವರ ಸಂಬಂಧ ಚೆನ್ನಾಗಿದೆ. ಅವರು ಕೂಡ ಕಾಂಗ್ರೆಸ್ ನಿಷ್ಠರು. DK Shivakumar ಅವರ ಕಾಂಗ್ರೆಸ್ ನಿಷ್ಠೆಯನ್ನು ಕ್ವಶನ್ ಮಾಡೋಕ್ಕಾಗಲ್ಲ. ಅವರ ಇತಿಹಾಸ ಅಂದರೆ ಕಾಂಗ್ರೆಸ್ ಇತಿಹಾಸವೇ ಆಗಿದೆ. ಅವರು 1989ರ ನಂತರ ಮೊದಲ ಬಾರಿಗೆ ಸಾತ್ನೂರಿಂದ ಆಯ್ಕೆಯಾಗಿ ಬಂದರು. ಅದಾದ ಮೇಲೆ ಖರ್ಗೆ ಮತ್ತು DK Shivakumar ಅವರ ಸಂಬಂಧ ಕೆಟ್ಟಿಲ್ಲ. ಅಧ್ಯಕ್ಷರಾದ ಮೇಲೂ ಕೂಡ DK ಹಲವು ಸಂದರ್ಭದಲ್ಲಿ ಖರ್ಗೆ ಅವರ ಅಭಿಪ್ರಾಯವನ್ನು ಪಡೆದು ಹಾಗೆ ಕಾಣುತ್ತೆ, ಅವ್ರ ಜೊತೆ ಚರ್ಚೆ ಮಾಡಿದಾಗ ಕಾಣುತ್ತೆ, ಅವರನ್ನು ವಿಶ್ವಾಸಕ್ಕೆ ತೆಗೆದುಕೊಳ್ಳುವಕ್ಕೆ ಯತ್ನ ನಡೆಸಿದಂತೆ ಕಾಣುತ್ತೆ. ಸೊ ಕಾಂಗ್ರೆಸ್ ಪಕ್ಷದ ಮೂಲ ನಿವಾಸಿಗಳು ಯಾರಿದ್ದಾರೆ, ಅವರು ಭಾಳಷ್ಟು ಜನ DK Shivakumar ಅವರ ಜೊತೆಗಿದ್ದಾರೆ. ಸಿದ್ದರಾಮಯ್ಯ ಅವ್ರದ್ದೇ ಆದ ಒಂದು ಸಪ್ರೇಟ್ ಗುಂಪಿದ್ದಾಗಿದೆ. ಅವರು ಸುತ್ತಮುತ್ತಲು ಕಾಣುವವರು, ಅವರು ಮುಖ್ಯಮಂತ್ರಿ ಆಗಿದ್ದಾಗ ಯಾರು ಕಾಣ್ತಾ ಇದ್ರು, ಈಗಲೂ ಅವರೇ ಕಾಣ್ತಾ ಇದ್ದಾರೆ. ಇದು ಒಂದು ಪರಿಸ್ಥಿತಿ. ಈ ಪರಿಸ್ಥಿತಿಯಲ್ಲಿ ಖರ್ಗೆ ಅವರ ಪಾತ್ರ ಹೇಗಿರ್ಬೋದು ಅಧ್ಯಕ್ಷರಾಗಿ? ಕರ್ನಾಟಕ ಕಾಂಗ್ರೆಸ್ ಪಕ್ಷದ ಒಳಗಡೆ ನಡೆಯುವ ಎಲ್ಲ ಬೆಳವಣಿಗೆಗಳಿಗೂ ಕೂಡ ಖರ್ಗೆ ಅವರ ಮಾತೇ ಅಂತಿಮ ಆಗತ್ತಾ, ಅಥವಾ ಅವರು ಮತ್ತೆ ಸೋನಿಯಾ ಮತ್ತು ರಾಹುಲ್ ಹೇಳಿದಾಗ ಕೇಳಬೇಕಾಗತ್ತೆ? ಒಂದು, ಅವರು ಅಧ್ಯಕ್ಷರಾಗಿ ಆಯ್ಕೆಯಾದ ತಕ್ಷಣ ಪವಾಡ ಮಾಡೋದಕ್ಕೂ ಸಾಧ್ಯ ಇಲ್ಲ, ಅಧ್ಯಕ್ಷರಾಗಿ ಎಲ್ಲ ನಿಯಂತ್ರಣವನ್ನು ತೆಗೆದುಕೊಳ್ಳೋದು ಸಾಧ್ಯ ಇಲ್ಲ. ಅವ್ರು ಹೇಳಿದಾಗ ಕನ್ಸಲ್ಟೇಷನ್ ಮಾಡಬೇಕು. ಅದು ಕನ್ಸಲ್ಟೇಷನ್ನು ಡಿಕ್ಟೇಷನ್ನು ಅನ್ನೋದು. ಖರ್ಗೆ ಅವರನ್ನ ಕನ್ಸಲ್ಟೇಷನ್ ಅನ್ಬೋದು, ಅದು ಡಿಕ್ಟೇಷನ್ನು ಆಗಿರ್ಬೋದು. ಸೊ ಕರ್ನಾಟಕ ಕಾಂಗ್ರೆಸ್ನ ಒಳಗಡೆ ಈ ಎರಡು ಗುಂಪುಗಳು ಏನಿವೆ, ಈ ಗುಂಪುಗಳನ್ನು ಒಂದುಗೂಡಿಸುವ ಯತ್ನವನ್ನು ರಾಹುಲ್ ಗಾಂಧಿ ಶಕ್ತಿ ಮೀರಿ ಮಾಡಿದ್ದಾರೆ ಅನ್ನೋದು ಅನುಮಾನ ಬೇಕಾಗಿದೆ. ಭಾರತ್ ಜೋಡೋ ಸಂದರ್ಭದಲ್ಲಿ ಒಂದಕ್ಕಿಂತ ಹೆಚ್ಚು ಬಾರಿ ಇಬ್ಬರು ನಾಯಕರುಗಳು ಸಿದ್ದರಾಮಯ್ಯ ಮತ್ತು DK Shivakumar ಕೈ ಕೈ ಹಿಡಿದು ಹೋಗುವಂತೆ ಮಾಡಿದ್ದಾರೆ. ಇಬ್ಬರ ಹತ್ರ ಸೇರಿಸಿ ಡೊಳ್ಳು ಬಾರಿಸಿದ್ದಾರೆ. ಎಲ್ಲ ಅವರ ಯತ್ನಗಳು ಮಾಡಿದ್ದಾರೆ. ಅದು ಮೇಲ್ನೋಟಕ್ಕೆ ಗೊತ್ತಾಗ್ತಾ ಇದೆ. ಯಾರು ಕರ್ನಾಟಕ ಕಾಂಗ್ರೆಸ್ನೊಳಗೆ ಗುಂಪುಗಾರಿಕೆ ಇಲ್ಲ ಅಂತ ಹೇಳ್ತಾರೋ ಅವರಿಗೆಲ್ಲ ಕಾಣುವ ಹಾಗೆ ಗುಂಪುಗಾರಿಕೆ ಇದ್ದರೆ ಪ್ಯಾಚಪ್ ಮಾಡ ಅನ್ನುವ ರೀತಿಯೇ ರಾಹುಲ್ ಗಾಂಧಿಯವರು ವರ್ತನೆ ಮಾಡಿದರು. ಆ ಮೆಸೇಜ್ ಕೊಡುವ ಒಂದು ಯತ್ನವನ್ನು ಮಾಡಿದರು. ಸೊ ರಾಹುಲ್ ಗಾಂಧಿ ಹೇಳಿರುವ ಮಾತಿಗೆ ಇಬ್ಬರೂ ಮಣಿದಿದ್ದರು. ಅವ್ರು ಹೇಳಿದ ಹೊತ್ತು ಅಷ್ಟೊತ್ತು ಕೈ ಹಿಡ್ಕೊಂಡಿದ್ರು. ಆದರೆ ಈಗ ಖರ್ಗೆ ಆ ಪಾತ್ರವನ್ನು ನಿರ್ವಹಿಸೋಕ್ಕೆ ಸಾಧ್ಯ ಆಗುತ್ತೆ ಅಧ್ಯಕ್ಷರಾಗಿ? ಅವರ ಅನುಭವ, ಅವರ ನೋವು, ಅವರ ಹತಾಶೆ, ಕಾಂಗ್ರೆಸ್ ಪಕ್ಷದ ಒಳಗಡೆ ನಾನು ಮುಖ್ಯಮಂತ್ರಿ ಆಗಬೇಕಾಗಿತ್ತು ಆದರೆ ಆಗಿಲ್ಲ ಅನ್ನುವ ದುಃಖ, ಇದೆಲ್ಲ ಅವರ ನಿರ್ಣಯ ತೆಗೆದುಕೊಳ್ಳುವುದರಲ್ಲಿ ಪರಿಣಾಮ ಬೀರುತ್ತೆ.
ಬೀರುವ ಸಾಧ್ಯತೆ ಇದೆ. ಎಲ್ಲರೂ ಹ್ಯೂಮನ್ ಬೀಯಿಂಗ್ಸ್, ಮನುಷ್ಯರೇ ಅಲ್ವಾ, ಅನುಮಾನನೇ ಇಲ್ಲ. ಆದರೆ ಅವರ ನಿಷ್ಠೆ ಏನಿದೆ, ಆ ನಿಷ್ಠೆಯ ಮೂಲಕ ಅವರಿಗೆ ಪಕ್ಷ ನಿಷ್ಠೆ ಮತ್ತು ಕುಟುಂಬ ನಿಷ್ಠೆ ಎರಡೂ ಕೂಡ ಖರ್ಗೆ ಅವರಿಗಿದೆ. ಕಾಂಗ್ರೆಸ್ ಪಕ್ಷದ ಮೇಲಿನ ನಿಷ್ಠೆ, ನೆಹರು ಕುಟುಂಬದ ಮೇಲಿನ ನಿಷ್ಠೆ. ಆ ನಿಷ್ಠೆಯ ಕಾರಣಕ್ಕಾಗಿ ಅವರು ತಮ್ಮೊಳಗೆ ಇರುವ ನೋವನ್ನು, ಅಸಹಾಯಕತೆಯನ್ನು ಅವರು ಮರೆಯಬಹುದು. ಇದು ಮುಖ್ಯ. ಕರ್ನಾಟಕದ ಮಟ್ಟಿಗೆ ನಾನು ಹೇಳ್ತಾ ಇರೋದು. ದೇಶದ ಮಟ್ಟಿಗೂ ಹಲವು ಗುಂಪುಗಳಿವೆ, ಹಲವು ಚಾಲೆಂಜಸ್ ಇದೆ. ಈಗ ರಾಜಸ್ಥಾನದ ಚಾಲೆಂಜಸ್ ಇದೆ, ಗೆಹ್ಲೋತ್ ಅವರನ್ನು ಏನು ಮಾಡಬೇಕು ಅನ್ನೋ ಪ್ರಶ್ನೆ ಇದೆ. ಅವರ ಬಂಡಾಯ ಏನಿದೆ ಅದಿನ್ನೂ ಆ ಬಂಡಾಯ ಇದೆ, ಇದು ಆರಿಲ್ಲ. ಸಚಿನ್ ಪೈಲಟ್ ಮುಖ್ಯಮಂತ್ರಿ ಮಾಡಬೇಕು ಅನ್ನೋದಿದೆ. ಇದೆಲ್ಲ ಚಾಲೆಂಜಸ್ಗಳು. ಒಂದೊಂದು ರಾಜ್ಯದಲ್ಲಿ ಒಂದು ರೀತಿಯ ಚಾಲೆಂಜಸ್ಗಳಿವೆ. ಮಹಾರಾಷ್ಟ್ರದಲ್ಲಿ ಇನ್ನೊಂದು ರೀತಿಯ ಚಾಲೆಂಜಸ್ ಇದೆ, ಅಧಿಕಾರದಲ್ಲಿ ಇದ್ದಿದ್ರು ಕೂಡ. ಛತ್ತೀಸ್ಗಢದಲ್ಲಿ ಒಂದು ರೀತಿಯ ಚಾಲೆಂಜಸ್ ಇದೆ. ಕಾಂಗ್ರೆಸ್ ಪಕ್ಷ ಈಗ ಒಂದು ರೀತಿಯ ಸವಾಲಿನ ನಡುವೆ ಮುನ್ನಡೀತಾ ಇದೆ. Because of Rahul ಗಾಂಧಿಯವರ ಯಾತ್ರೆಯಿಂದ ಈ ಸವಾಲುಗಳು ಸ್ವಲ್ಪ ನೇಪಥ್ಯಕ್ಕೆ ಸರಿತಿದ್ದಾವೆ. ಅವರು ಇನ್ನಷ್ಟು ಪವರ್ಫುಲ್ ಆದರೆ ಈ ಯಾತ್ರೆಯ ಮೂಲಕ ದೇಶಾದ್ಯಂತ ಆಗ ಈ ಭಿನ್ನಮತ, ಬೇರೆ ಬೇರೆ ರಾಜ್ಯಗಳಲ್ಲಿರುವ ಭಿನ್ನಮತ ತನ್ನಿಂತಾನೆ ಸ್ವಲ್ಪ ಶಮನಗೊಳ್ಬೋದು. ವರಿಷ್ಠರ ಮಾತನ್ನು ಕೇಳುವ ಸ್ಥಿತಿ ಬರ್ಬೋದು. ಯಾಕಂದರೆ ಈ ವರಿಷ್ಠರ ಮಾತನ್ನು ಎಲ್ಲರೂ ಕೇಳುವ ಸ್ಥಿತಿಯಲ್ಲಿಲ್ಲ, ಸಡ್ಡೊಡೆಯುವ ಸ್ಥಿತಿ. ಅದರ ಜೊತೆಗೆ ಈ 23 ಜನರ ಒಂದು ಗುಂಪು ಏನಿತ್ತು ಕಾಂಗ್ರೆಸ್ ಒಳಗಡೆ, ಅವರು ಏನು ಮಾಡ್ತಾರೆ? ಅದರಲ್ಲಿ ಕೆಲವರು ಕಳಚ್ಕೊಂಡು ಹೋಗಿದ್ದಾರೆ, ಗುಲಾಂ ನಬಿ ಆಜಾದ್ ಕಳಚ್ಕೊಂಡು ಹೋಗಿದ್ದಾರೆ, ಈ ವೀರಪ್ಪ ಮೊಯ್ಲಿ ಅಂತವರಿದ್ದಾರೆ, ಶಶಿ ತರೂರ್ ಕೂಡ ಆ ಗುಂಪಿನ ಭಾಗ ಆಗಿದ್ದರು. ಸೋಲಿನ ಆದರೆ ಸೋತರೆ ಶಶಿ ತರೂರ್ ಮತ್ತು ಇವ್ರ ಗುಂಪು ಏನು ಮಾಡುತ್ತೆ? ಖರ್ಗೆ ಅವರು ಅವ್ರನ್ನ ಕಾನ್ಫಿಡೆನ್ಸ್ ತಗೋತಾರೆ, ಈ ಶಶಿ ತರೂರ್ ಮತ್ತು ಅವ್ರ ಗುಂಪಿನವರು, ಅಥವಾ ನನ್ನ ವಿರುದ್ಧ ಚುನಾವಣೆಗೆ ನಿಂತವರು ಎನ್ನುವ ಕಾರಣಕ್ಕಾಗಿ ಅವರನ್ನು ದೂರಕ್ಕೆ ಇಡುವ ಯತ್ನ ಮಾಡ್ತಾರೆ. These are all things depends on still party high command that Rahul Gandhi and Sonia Gandhi ಅವ್ರ ಮೇಲೆ ಡಿಪೆಂಡ್ ಆಗಿದೆ. ಮತ್ತು ರಾಹುಲ್ ಗಾಂಧಿಯವರು ಕೂಡ ಆದಷ್ಟು ಯುವ ನಾಯಕರ ಮೇಲೆ ಹೆಚ್ಚು ಒತ್ತನ್ನು ಕೊಡ್ತಿದ್ದಾರೆ ಅವರು. ಈ ಕೆಲವರನ್ನ ಹಿರಿಯ ನಾಯಕರನ್ನು ಬಿಟ್ಟರೆ ಅವರು ಮಾರ್ಗದರ್ಶನದಲ್ಲಿ ಒಂದು ಯುವಕರ ಇನ್ನೊಂದು ತಂಡವನ್ನು ರಚಿಸುವ ಆಗುತ್ತೆ. ಅದು ಇವರ ಅಧ್ಯಕ್ಷರಾದ ಮೇಲೆ ಯಾರ್ಯಾರು ಪದಾಧಿಕಾರಿಗಳಾಗ್ತಾರೆ, ಯಾರಿರ್ತಾರೆ, ಏನಿರ್ತಾರೆ ಅನ್ನೋದ್ರ ಮೇಲೆ ಅದು ಡಿಪೆಂಡ್ ಆಗಿದೆ. ಅದು ಹೇಳೋದು ಕಷ್ಟ. ಆದರೆ ಇದು ಒಂದು ರೀತಿಯ ಕತ್ತಿಯ ಅಲುಗಿನ ಮೇಲಿನ ನಡಿಗೆ ಖರ್ಗೆ ಅವರು ನಡಿಬೇಕಾಗಿದೆ. ಒಂದು ಕಡೆ ನೆಹರು ಕುಟುಂಬಕ್ಕೂ ಬೇಸರ ಹಾಕ್ಕೊಂಡು, ಇನ್ನೊಂದು ಕಡೆ ಯಾರು ಒಳಗಡೆನೇ ಇದ್ದಾರೋ ಕಪಿಲ್ ಸಿಬ್ಬಲ್ ಅಂತವರು ಅವ್ರ ಗುಂಪು, ಅವರನ್ನು ಸರಿಪಡಿಸ್ಬೇಕು. ಬೇರೆ ಬೇರೆ ರಾಜ್ಯಗಳಿರುವ ಸಮಸ್ಯೆ ಪರಿಹರಿಸಬೇಕು. ಇದು ಸಣ್ಣ ಕೆಲಸ ಅಲ್ಲ.
ಯಾಕಂದರೆ ಪ್ರತಿಯೊಬ್ಬರಿಗೂ ಕೂಡ ಒಂದು ವೈಯಕ್ತಿಕ ಎಜೆಂಡಾ ಇರ್ತವೆ ರಾಜಕಾರಣದಲ್ಲಿರುವವರಿಗೆ. ಅದು ಅಧಿಕಾರ ಕೇಂದ್ರಿತ ರಾಜಕಾರಣದ ಒಂದು ಗುಣ. ಅದರ ಜೊತೆಗೆ ಕಾಂಗ್ರೆಸ್ ಪಕ್ಷಕ್ಕೆ ಶಕ್ತಿ ತುಂಬುತ್ತಾ ಒಂದು ಪುನಶ್ಚೇತನಗೊಳಿಸಬೇಕಾದದ್ದು ಅದು ಕೂಡ ಸುಲಭವಾದದ್ದಲ್ಲ. It's challenging. ಯಾಕೆಂದರೆ BJPಯನ್ನು ವಿರೋಧಿಸಬೇಕಾಗಿದೆ. BJP ಎಷ್ಟು ಶಕ್ತಿ ಕುಂತಿದೆ ಅಂತಂದ್ರೂ ಮೋದಿಯವರ ಪಾಪ್ಯುಲಾರಿಟಿ ಮೊದಲಿನಂತೆ ಇಲ್ಲ ಅಂತ ಅಂದುಕೊಂಡರೂ ಕೂಡ ಅವರನ್ನು ಸೋಲಿಸುವ ಶಕ್ತಿ ಇನ್ನು ಕಾಂಗ್ರೆಸ್ ಪಕ್ಷಕ್ಕೆ ಬಂದಿಲ್ಲ. ಸೊ ಈಗ ಪ್ರತಿಪಕ್ಷಗಳನ್ನೆಲ್ಲ ಸೇರಿಸಿ ಒಂದು ಫ್ರಂಟ್ ಮಾಡಿ ಫೈಟ್ ಮಾಡೋಕ್ಕೆ ಸಾಧ್ಯ ಆಗುತ್ತಾ? ಹಾಗಾದರೆ ಖರ್ಗೆ ಯಾವ ಪಾತ್ರವನ್ನು ನಿರ್ವಹಿಸ್ತಾರೆ? ಆದರೆ ಈ ಪ್ರತಿಪಕ್ಷಗಳು ಒಗ್ಗೂಡುವ ಒಂದು ಲಕ್ಷಣಗಳು ಈ ಭಾರತ್ ಜೋಡೋ ಯಾತ್ರೆ ಸಂದರ್ಭದಲ್ಲಿ ಕಾಣುತ್ತೆ. ಈಗ ಬಂದ ವರದಿಗಳ ಪ್ರಕಾರ ಯಾವಾಗ ರಾಹುಲ್ ಗಾಂಧಿಯವರು ಮಹಾರಾಷ್ಟ್ರವನ್ನು ಪ್ರವೇಶಿಸಿಸ್ತಾರೆ, ಆಗ NCP ಮುಖ್ಯಸ್ಥ ಶರದ್ ಪವಾರ್, ಅವರ ಮಗಳು, ಶಿವಸೇನಾ ಉದ್ಧವ್ ಠಾಕ್ರೆ ಗುಂಪಿನ ಉದ್ಧವ್ ಠಾಕ್ರೆ, ಇವರೆಲ್ಲ ಅವರನ್ನು ಸ್ವಾಗತ ಮಾಡೋದಕ್ಕೆ ಬರ್ತಾರೆ ಅಂತ ಹೇಳಲಾಗ್ತಾ ಇದೆ. ಅದು ಬಂದರೆ ಇದೊಂದು ಫ್ರಂಟ್ ಒಂದು ರಚಿಸುವ ಒಂದು ವಾತಾವರಣ ಬರುತ್ತೆ. ಆದರೆ ಈ ದೇಶದ ಈ ಫ್ರಂಟಿನ ಸಮಸ್ಯೆಗಳು ಭಾಳಷ್ಟಿವೆ. ಅದು ನನಗೆ ಇವತ್ತು ಹೇಳೋದಕ್ಕೆ ಸಮಯ ಇಲ್ಲ ಅಂತ ಅನ್ಸುತ್ತೆ. ಬಟ್ ಖರ್ಗೆ ಅದು ಇನ್ನೊಂದು ಸಂದರ್ಭದಲ್ಲಿ ನಾನು ಹೇಳ್ತೀನಿ. ಬಟ್ ಖರ್ಗೆ ಮುಂದೆ ಬಹುದೊಡ್ಡ ಸವಾಲಿದೆ. ಅವರದ್ದು ತಂತಿಯ ಮೇಲಿನ ನಡಿಗೆನೋ ಕತ್ತಿಯ ಮೇಲಿನ ನಡಿಗೆನೋ ಹೇಳೋದು ಕಷ್ಟ. ತಂತಿಯ ಮೇಲಿನ ನಡಿಗೆ ಆದರೆ ಬ್ಯಾಲೆನ್ಸ್ ಕಾಪಾಡ್ಕೊಂಡ್ರೆ ಸಾಕು. ಕತ್ತಿ ಮೇಲಿನ ನಡಿಗೆ ಆದರೆ ಆ ಕತ್ತಿ ಕೊಯ್ದೇ ಕೊಯ್ಯುತ್ತೆ, ಬ್ಲೀಡಿಂಗ್ ಸ್ಟಾರ್ಟ್ ಆಗುತ್ತೆ. ಸೊ ಆದ್ದರಿಂದ ಈ ನಡಿಗೆಯನ್ನು ಖರ್ಗೆ ಏನು ಮಾಡ್ತಾರೆ ಅನ್ನೋದು ಕುತೂಹಲಕರವಾದ್ದು. Let us wait and watch ಅಂತ ಹೇಳ್ತಾ ಇವತ್ತಿನ ಈ ಪ್ರೈಮ್ ನ್ಯೂಸನ್ನು ಮುಗಿಸ್ತೀನಿ. ಎಲ್ಲರೂ ಒಳ್ಳೆಯದಾಗಲಿ. ನಮಸ್ಕಾರ.